ಅವರ್ಸ ಕೂಡ ಬಲಿಷ್ಠವಾಗಿದೆ. ವಿನೋದ್ ಹಾಗೂ ಸಚಿನ್, ದರ್ಶನ್ ಒಂದು ಅತ್ಯುತ್ತಮವಾದಂತಹ ತಂಡ, ಒಂದು ಪ್ರಶಸ್ತಿ ಸುತ್ತಿನಲ್ಲಿಯೂ ಕೂಡ ಭಾಗವಹಿಸುವಂತಹ ತಂಡ ಅಂತ ಹೇಳ್ಬೋದು ಅವರ್ಸ ತಂಡ. ಪ್ರಥಮವಾಗಿ ಲಾಕ್ ಮಾಡುವ ಪ್ರಯತ್ನ ಆದಿತ್ಯ ಅವರಿಂದ. ಒಂದು ಬೋನಸ್ ಹಾಗೂ ಒಂದು ಅಂಕ, ಎರಡು ಅಂಕವನ್ನ ಕೊಟ್ಟಿದ್ದಾರೆ ದರ್ಶನ ಅವರಿಂದ. ದರ್ಶನ ಉತ್ತಮ, ಅತ್ಯುತ್ತಮ. ಈ ಕಡೆಯಿಂದ ಕೂಡ ದರ್ಶನ. ಒಂದು ಅಂಕ. ಕಾರ್ನರ್ ವಿಭಾಗದಲ್ಲಿ ಹರೀಶ್ ಹಾಗೂ ಕಾರ್ತಿಕ್, ಹಾಗೆ ಹರೀಶ್ ಅವರಿಗೆ ಅಸಿಸ್ಟ್ ಆಗಿ ಕ್ಯಾಪ್ಟನ್ ಕಾರ್ತಿಕ್. ಹರೀಶ. ಪ್ರೊ ಕಬಡ್ಡಿಯ ನವೀನ್ ಎಕ್ಸ್ಪ್ರೆಸ್ ಖ್ಯಾತಿಯ ನಮ್ಮ ಹರೀಶ ಈ ಬಾರಿ ವಂದಿಗೆ ತಂಡದ ಪರವಾಗಿ ಅವರ ತಂಡದ ಮೇಲೆ ದಾಳಿಯ ಬೋನಸ್ ಅಂಕ ಸಿಕ್ಕಿದೆ, ಸಮಬಲ ಸಾಧಿಸಿದೆ. ಈ ಬಾರಿ ಅನುಭವಿ ಆಟಗಾರ ಆಲ್ರೌಂಡರ್ ವಿನೋದ, ಅನೇಕ ಪ್ರಶಸ್ತಿಗಳನ್ನ ಗೆದ್ದಂತಹ ಆಟಗಾರ ವಿನೋದ್ ಅವರು ಒಂದು ರನ್ನಿಂಗ್ ಬೋನಸ್ ಮಾಡುವ ಪ್ರಯತ್ನ ಕೂಡ ನಡೆದಿದೆ. ಆದರೆ ಕಾರ್ತಿಕ್ ಅವರು ಬಲಿಯಾದೆತ್ತಿದೆ. ಬೋನಸ್ ಪ್ಲಸ್ ಒಂದು ಅಂಕ. ಮತ್ತೆ ದಾಳಿಯಲ್ಲಿ ಈಗ ಹರೀಶ. 4-2. ಉತ್ತಮ, ಅತ್ಯುತ್ತಮ. ಸಚಿನ್ ಅವರಿಗೆ ಡೌನ್ ಟಚ್ ಮೂಲಕ ಅಂಕ ಸಂಪಾದಿಸಿದ್ದಾರೆ. ಹರೀಶ್ ಅವರು ಸಮಯಾಚರಣೆ ತೆಗೆದುಕೊಂಡಿದ್ದಾರೆ. ವಂದಿಗೆ ತಂಡ ಅಂಕ ಎತ್ತಿದೆ. 3-4. ಮುಂದಿನ ಪಂದ್ಯ ನಾಗದೇವತ ಚಂಡೆ ಹಾಗೂ ನವದುರ್ಗ ಹನೇಹಳ್ಳಿ. ಬೋನಸ್ ಅಂಕ ಮತ್ತೆ ಸಿಕ್ಕಿದ ದರ್ಶನ್ ಅವರಿಗೆ. ಎರಡೂ ತಂಡಗಳು ಕೂಡ ಬಹಳಷ್ಟು ಅತ್ಯುತ್ತಮವಾದ ಬ್ಲಾಕ್ ದರ್ಶನ್ ಅವರಿಂದ ಅಂತ ಹೇಳ್ಬೋದು. ಹರೀಶ್ ಅವರು ಬಹಳಷ್ಟು ಒಂದು ಬೋನಸ್ ಅಂಕ ಕೂಡ ಸಿಕ್ಕಿದೆ. 4-6. ವಿನೋದ.
ಬೋನಸ್ ಅಂಕ ಸಿಕ್ಕಿದೆ. ದರ್ಶನ್ ದಾಳಿಯಲ್ಲಿ ಅತ್ಯುತ್ತಮವಾದಂತಹ ಪಾದಚಲನೆ ಇದೆ ದರ್ಶನ್ ಅವರಿಗೆ. ಮತ್ತೆ ಸಚಿನ ಅಂಕ ಸಿಕ್ಕಿದೆ ದರ್ಶನ್ ಅವರಿಗೆ. 5-7. ಯಾವುದೇ ಅಂಕ ಸಿಕ್ಕಿಲ್ಲ ಅಲ್ಲಿ. ಬೋನಸ್ನ ಆಲೋಚನೆಯಲ್ಲಿ ಇದ್ರು ದರ್ಶನ.
ಅದೇ ಒಂದಿನ ರೈಡ್ ರೈಡ್ ಒಂದಿನ ಹಚ್ಚಿ
ಹರೀಶ್ ಮತ್ತೆ ದಾಳಿಯಲ್ಲಿದ್ದಾರೆ. ಬಲದ ದಾಳಿಯಲ್ಲಿ ಟ್ಯಾಕಲ್ ಆಗಿದೆ. ಒಂಬತ್ತು ಈ ಬಾರಿ ಕೂಡ ಯಶಸ್ಸು ಸಿಕ್ಕಿದ ಹರೀಶ್ ಅವರಿಗೆ.
ಎಲ್ಲ ಅದಿದ್ದ ಮ್ಯಾಟ್ಗೆ ಶೂ
6-7, ಒಂದು ಅಂಕದ ಮುನ್ನಡೆ ಅವರ್ಸ ತಂಡ. ಮುಂದಿನ ಪಂದ್ಯ ನಾಗದೇವತ ಚಂಡ್ಯ ಹಾಗೂ ನವದುರ್ಗ ಹನೆಹಳ್ಳಿ. ಈ ಎರಡು ತಂಡಗಳು ಕೂಡ ಪೂರ್ವ ಅತ್ಯುತ್ತಮವಾದಂತಹ ಈ ಬಾರಿ ಯಶಸ್ಸು ಸಿಕ್ಕಿದೆ ಆದಿತ್ಯ. 04 ನಿಲುವಂಗಿಯನ್ನು ಧರಿಸಿದಂತ ಆಟಗಾರ ಆದಿತ್ಯ, ಆಲ್ರೌಂಡರ್ ಅಂತಾನೆ ಹೇಳ್ಬಹುದು ಅವರು. ಸಮಬಲ ಸಾಧಿಸಿದ, ಸಮಯಾಚರಣೆ ತೆಗೆದುಕೊಂಡಿದೆ ವಂದಿಗೆ ತಂಡ.
ಸಾಮಾಜಿಕರಲ್ಲ
ಒಂದು ಅತ್ಯುತ್ತಮವಾದಂತಹ ಟ್ಯಾಕಲ್ ಸಾಧಿಸಿದ.
ರಜಾ ಹೆಂಗೋ ಇದೆಲ್ಲ ನೋಡ ಬೂಟ್ ಕಾರ್ ಬೂಟ್ ಗಟ್ಟಿ ಹಾಕದಂಗ ಗಾಡಿ.
ಅರ್ಧ ಆಟ ಮುಕ್ತಾಯಗೊಂಡಿದೆ. ಅರ್ಧ ಆಟದ ನಂತರ ಪಂದ್ಯ ಆರಂಭಗೊಂಡಿದೆ.
ಅವನಪ್ಪ ನಾವು ಬಂದ್ರು ಒಂದೇ ಬಿಟ್ಟರು ಒಂದೇ, ಆದ್ರೆ ಏನಾದ್ರು ಆತಿ ತನಕ ಬರುದು ಅಷ್ಟೇ. ಹ್ಮ್.
ಉತ್ತಮವಾದ ದಾಳಿ, ದರ್ಶನ್ ಕೂಡ ಬಲಿಯಾದ್ರು ಇಲ್ಲಿ. 2 ಅಂಕ ಹರೀಶ್ ಅವರಿಗೆ, 2 ಅಂಕದ ಮುನ್ನಡೆ ಕೂಡ ಆಗಿದೆ ಈಗ.
ಹಾಂ, ಹೊಸ ಶೂ ಓಪನಿಂಗ್ ಹೋಯ್ತಾ ರೈಡ್ರಾಗಿ ಹೊಸ ಶೂ ಓಪನಿಂಗ್ ಹೋಗಿದೆ. ಇಲ್ವಾ ಇದು ಓಪನಿಂಗ್ ಮಾಡ್ದಗುದ ತೊಳೆದೆರಡು ಸೊಕ್ಕ ಹೋಗ್ಲಾಗಿತ್ತು.
ವಾಲಿಬಾಲ್ ಇಂಥ ಶೂ ಹಾಕಿ ಆಡ್ಬೇಕು.
ಜಂಪೆ ಮಾಡೋಕ್ಕಾಗ ಮಡಿಯ ನೆಲದ ಮೇಲಿಂದ ಮೇಲೆ ಯಾರು ಹೋಗಿದಾರ?
ಸೂಪರ್ ಟ್ಯಾಕಲ್ ಆನ್ ಇದೆ ಹರೀಶ್ ಅವರಿಗೆ. ಗುರು ಹಾಗೂ ಅಭಿ.
ಇವರೆಲ್ಲ ವಿನ್ನರ್ಸ್ ಮತ್ತೆ ಯಾವ ಟೀಮ್?
ಉತ್ತಮವಾದಂತಹ ದಾಳಿ ಅಂತ ಹೇಳ್ಬೋದು, ಒಂದು ಕ್ವಿಕ್ ಟಚ್ ಅಂತ ಹೇಳ್ಬೋದು. 10.
ಎಲ್ಲಿಂದ ಒಳಗೆ ರೌಂಡ್ ಆಗ್ತೀವನ್ನೆಲ್ಲ.
ಏನೋ ಪ್ಲಾನ್ ಆಗಿದ್ದ ಹಿಂಗ್ ಓಡೋಗಿ.
6 ಅಂಕದ ಮುನ್ನಡೆ.
ಮತ್ತೆ ತಿಕ್ಕದಂಗತಿ ಸಾಯಿ ಸುಯ್ ಸಾಯಿ ಸುಯ್.
ದರ್ಶನ್ ಅವರಿಗೆ ಅತ್ಯುತ್ತಮವಾದಂತಹ ಬ್ಲಾಕ್ ಅಂತ ಹೇಳ್ಬೋದು. ದರ್ಶನ್ ಅವರಿಂದ ದರ್ಶನ್ ಅವರಿಗೆ ಒಂದು ಅತ್ಯಮೂಲ್ಯವಾದಂತಹ ಬ್ಲಾಕ್. ಅಂಕ ವಂದಿಗೆ ತಂಡಕ್ಕೆ 7 ಅಂಕದ ಮುನ್ನಡೆಯನ್ನು ಸಾಧಿಸಿದ ಈಗ.
ನಾಳೆ ಸೇರಿಂಗ್ ಹಾಕಿ ಹಾಕುದು.
ಹಾಂ, ನಾಳೆ ನಿಲ್ಲೆ ಕುಣ್ಸಕ್ಕೆ ಹೋಗ, ಬೆಳಗ್ಗೆ ಎದ್ಕ ಬರುವ. ಯಾಕಪ್ಪ ನೀ ನಡ್ಕ ಬರು, ಮಾತಾಡ್ತಿ ಮಾತಾಡ್ತಿ ಬರೋರು, ನೀವು ಹೋಗ.
ಯಾಕಪ್ಪ ಅವ ಬರುವ. ಸೋಮು ವಾದಿರ್ತಾನೆ ಒಬ್ಬನೇ.
ಸಮಯಾಚರಣೆ ತೆರೆದುಕೊಂಡಿದೆ ವಂದಿಗೆ ತಂಡ.
ಹಾಂ
ಸೋಮು ಒಬ್ಬನೇ ವಾದಿರ್ತಾನೆ.
ದ್ವಿತೀಯಾರ್ಧದ ಪ್ರಥಮ ಸಮಯ.
ಯಾವಳ ಹಿಂಗೆ ಬಲಿ ಕೇಳುವಾಗ ಸಂತೆ ಪಾತಮ್ಮ ಸಂತೆ ಬರೋನಿಗೆ ಸೋಮ ಇಲ್ಲ ಅವಲ್ಲ.
ಅನುಭವ ಅವಶ್ಯಕತೆ. ಬೋನಸ್ ಅಂಕ ಸಿಕ್ಕಿದೆ ವಿನೋದ್ ಅವರಿಗೆ.
ಬೋನಸ್ ಕೂಡ ಆನ್ ಇದೆ ಹರೀಶ್ ಅವರಿಗೆ. ಉತ್ತಮವಾದಂತಹ ಹಿಡಿತ ಈ ಬಾರಿ ವಿನೋದ್ ಅವರಿಂದ. ಕೊನೆಯ 3 ನಿಮಿಷದ ಆಟ ಬಾಕಿ ಇದೆ. ಅತ್ಯುತ್ತಮ ಟ್ಯಾಕಲ್ ಅಂತ ಹೇಳ್ಬೋದು ಕಾರ್ತಿಕ. ಈ ಬಾರಿ ಯಶಸ್ಸು ಸಿಕ್ಕಿದ ಕಾರ್ತಿಕ್ ಅವರಿಗೆ. ಬೋನಸ್ ಅಂಕ ಕೂಡ ಸಿಕ್ಕಿದ ದರ್ಶನ್ ಅವರಿಗೆ. ಅತ್ಯುತ್ತಮವಾದಂತಹ ಟ್ಯಾಕಲ್ ಅಂತ ಹೇಳ್ಬೋದು, ಸೋಲೋ ಟ್ಯಾಕಲ್ ಕಾರ್ತಿಕ್ ಅವರಿಗೆ. ಉತ್ತಮವಾದಂತಹ ಹಿಡಿತ ಅಂತ ಹೇಳ್ಬೋದು. 10-15. ದರ್ಶನ ಮತ್ತೆ ಜುಗುಳಿ ತನ್ನ ಕೋಟೆಗೆ. 2 ಅಂಕ ಸಿಕ್ಕಿದ ದರ್ಶನ್ ಅವರಿಗೆ. ಒಂದು ಅತ್ಯುತ್ತಮವಾದ ಪಂದ್ಯವನ್ನು ಆಡ್ತಾ ಇದೆ ವಂದಿಗೆ ತಂಡ.
ಎಲ್ಲೆಲ್ಲ ಬಾಗಿಲು ಹೋಗ್ತಿದೇನಲ್ಲ ಉಗ್ರೆಲ್ಲ ಚರಿತಾ
ವಿನೋದ್ ಅವರಿಗೆ ಬೋನಸ್ ಅನ್ನ ನೀಡ್ತಾ ಇದ್ದಾರೆ. ಆದ್ರೆ ಆದಿತ್ಯ 2 ಅಂಕ ಸಿಕ್ಕಿದೆ. 12-17.
ಸುಮ್ಮನೆ ಕೋಣಕ್ಕೆ ನಾನು ಮಾಡ್ಕೊಂತ
ಅತ್ಯುತ್ತಮವಾದಂತಹ ಕೊನೆಯ 2 ನಿಮಿಷದ ಆಟ ಬಾಕಿ ಇದೆ. ಒಳ್ಳೆಯ ಯೋಜನೆ, ಸಂಪೂರ್ಣ ಸಮಯ ವ್ಯರ್ಥವನ್ನು ಮಾಡುವ ಆಲೋಚನೆಯೊಂದಿಗೆ ದಾಳಿಯನ್ನು ಮಾಡ್ತಾ ಇದ್ದಾರೆ ಹರೀಶ್ ಅವರು. ಅಂಕದ ಅವಶ್ಯಕತೆ ಅವರ್ಸಾಗಿದೆ. 12-17, 5 ಅಂಕದ ಮುನ್ನಡೆಯಲ್ಲಿದೆ ವಂದಿಗೆ ತಂಡ. ಸಮಯಾಚರಣೆ ಕೇಳಿಕೊಂಡಿದೆ ವಂದಿಗೆ ತಂಡ. ಅವರ ಸಮಯಾಚರಣೆ ಮುಕ್ತಾಯಗೊಂಡಿದೆ. ವಿನೋದ ಬೋನಸ್ ಕೂಡ ಆಗಿದೆ.
ಬೋನಸ್
2 ಅಂಕ ಮತ್ತೆ 3 ಅಂಕದ ಮುನ್ನಡೆ ವಂದಿಗೆ ತಂಡ.
ತರ್ಬೋದು ಈಗ, ಸುಮ್ಮನೆ ಪಾಯಿಂಟ್ ಕೊಡೋಕಿಲ್ಲ ಈಗ.
ಅತ್ಯುತ್ತಮ ದಾಳಿ ಅಂತ ಹೇಳ್ಬೋದು. 2 ಅಂಕ ಸಿಕ್ಕಿದೆ. ಎರಡು ಕೂಡ ಬಲಿಷ್ಠ ಆಟಗಾರರ ಹೊರನಡೆದಿದ್ದಾರೆ. ಯಾಕಂತ ಹೇಳಿದ್ರೆ ದರ್ಶನ ಒಬ್ಬ ಅತ್ಯುತ್ತಮ ದಾಳಿಗಾರ, ವಿನೋದ್ ಕೂಡ ದಾಳಿಗಾರ ಇದ್ರು. 12 ಕೊನೆ 1 ನಿಮಿಷದ ಆಟ ಬಾಕಿ ಇದೆ.
ಮೋಯ್ ಮಕ್ಕಳ್ರಿ ಇವರು.
19-14.
ಈ ಕಟ್ಟಿ
ಹಾಂ, ಒಂದು ನಿಮಿಷ ಇದೆಲ್ಲ ಆಯ್ತು, ಟೈಮ್ ಆಗ್ತದೆ.
ಉತ್ತಮವಾದಂತಹ ಬ್ಲಾಕ್ ಅಂತ ಹೇಳ್ಬೋದು ದರ್ಶನ್ ಅವರಿಂದ.
ಹಂಗೆಲ್ಲ ಬಿರಿತ ಎಂತ ಮುದು.
20-14, 6 ಅಂಕದ ಮುನ್ನಡೆ. ಸೂಪರ್ ಟ್ಯಾಕಲ್ ಕೂಡ ಆನ್ ಇದೆ.
ಮತ್ತೊಂದು ನೋಡುವ, 10 ನಿಮಿಷ ಮುಗೀತು.
ಮತ್ತೆ 2 ಅಂಕ.
ಆವಾಗ ಇವನು ಸಿಕ್ಕಿದ್ರು ಲಾಸ್ಟ್.
ಈ ಗುರು 22-14.
ಅವ ಹಿಂದೆ ಬದಿಗಿದ್ದಲ್ಲ ಹಂಗೆ ದೊಡ್ಡಮ್ಮ.
ಇಲ್ಲಿ ನೋಡಿ ಆ ಮೊಬೈಲಿಗೆ
ಅದೇ ಹೇಳ್ತಿದ್ದ ನಿಂಗೆ.
ಹೌದು, ಯಾವ್ರದು?
ಅವ ಫುಲ್
ಯಾರು ಹೊಡೆದಂದು ಯಾರು ಗೊತ್ತಾಗ್ತದೆ.
ಅದು ಈಗ ಮುಂದೆ ಬಂದ. ಅವ ಹಿಂದಿದ್ದ ನಿಂದೆ ಬೆಳೀತೀಯ, ಮುಂದೆ ಬಂದ.
ಹಾಂ, ಮುಗೀತು.
ಫೋಕಸ್.